ತುಳಸಿ ವಿವಾಹ, ಶ್ರೀ ಕೃಷ್ಣ ಆ್ಯಂಡ್ ತುಳಸಿ ವಿವಾಹ ಮಹೋತ್ಸವ, ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ತುಳಸಿ ವಿವಾಹ ಮಹೋತ್ಸವ. ತುಳಸಿ ನೈವೇದ್ಯಕ್ಕೆ ಅತ್ಯಂತ ಶ್ರೇಷ್ಠವಾಗಿರುವಂತಹ ಪ್ರಸಾದ. ಕೋಸಂಬರಿನೂ ಮಾಡ್ತಾರೆ, ಅದ್ರ ಜೊತೆ ಇದನ್ನು ಮಾಡಬೇಕು. ಯಾಕಂದರೆ ತುಳಸಿ ಜೊತೆ ಯಾವಾಗೂ ನಾವು ಕೃಷ್ಣನಿಟ್ಟು ಪೂಜೆ ಮಾಡೋದ್ರಿಂದ ಕೃಷ್ಣ ಇರುತ್ತಾನೆ. ಹಾಗಾಗಿ ಅವಲಕ್ಕಿ ಫಸ್ಟ್ ಬೆಲ್ಲದ ಪಾಕ ಕಾಸಿ ಅದರಲ್ಲಿ ಅವಲಕ್ಕಿ ಹಾಕಬೇಕು. ನಂತರ ತುಪ್ಪ ಹಾಕಿ, ಗೋಡಂಬಿ ದ್ರಾಕ್ಷಿ ಹಾಕಿ, ಏಲಕ್ಕಿ ಹಾಕಿ ಒಗ್ಗರಣೆ ಪಾಕ ಕಾಸ್ಕೋಬೇಕು. ನಂತರ ಅವಲಕ್ಕಿ ಇರುತ್ತಲ್ಲ, ಅವಲಕ್ಕಿನ ಇದ್ರೊಳಗೆ ಹಾಕಬೇಕು. ಸ್ವಲ್ಪ ಅವಲಕ್ಕಿ ನೆನೆಬೇಕು. ಅವಲಕ್ಕಿ ನೆಂದ್ರೇ ಚೆನ್ನಾಗಿದ್ದು. ಬೆಲ್ಲದ ಪಾಕದಲ್ಲಿ ಅವಲಕ್ಕಿ ನೆನೆಸ್ತಾ ಇದ್ದೀನಿ. ಇವಾಗ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ತುಪ್ಪ ಎಲ್ಲ ಬಿಸಿ ಮಾಡ್ಕೊಂಡು ಇದಕ್ಕೆ ಒಗ್ಗರಣೆ ಹಾಕ್ತೀನಿ. ಪಾತ್ರೆ ಇಟ್ಟು ತುಪ್ಪ ಹಾಕಬೇಕು. ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಎಲ್ಲ ಒಗ್ಗರಣೆ ಹಾಕಿದರೆ ತುಳಸಿ ನೈವೇದ್ಯಕ್ಕೆ ಅತ್ಯಂತ ಶ್ರೇಷ್ಠವಾದ ಅವಲಕ್ಕಿ ರೆಡಿಯಾಗಿದೆ. ನಮ್ಮನ್ನೊಂದು ಕೃಷ್ಣ ರಾಧೆ. ತುಳಸಿ ಪೂಜೆ, ತುಳಸಿ ಪೂಜೆ, ಶ್ರೀಕೃಷ್ಣ ಆ್ಯಂಡ್ ತುಳಸಿ ವಿವಾಹೋತ್ಸವ. ಶ್ರೀರಾಯರು ಎಲ್ಲರನ್ನೂ ಚೆನ್ನಾಗಿ ಕಾಪಾಡಲಪ್ಪ. shree Guru Raghavendra. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾ ಕಾಮಧೇನು. ರುಕ್ಮಿಣಿ. ತುಳಸಿ ವಿವಾಹ ಮಹೋತ್ಸವ. ನಾಡಿನ ಸಮಸ್ತ ಜನರಿಗೂ ತುಳಸಿ ವಿವಾಹ ಮಹೋತ್ಸವದ ಶುಭಾಶಯ. ತುಳಸಿ ವಿವಾಹ, ಶ್ರೀ ಕೃಷ್ಣ ಆ್ಯಂಡ್ ತುಳಸಿ ವಿವಾಹ ಮಹೋತ್ಸವ, ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು.
ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ತುಳಸಿ ವಿವಾಹ ಮಹೋತ್ಸವ.